ನೀವೇಕೆ ಅಷ್ಟೊಂದು ಕೆಲಸ ಮಾಡುವುದು?
ಒಬ್ಬರನ್ನು ಕಾಪಾಡಬೇಕು ಎಂದರೆ ನಾವು ಕಷ್ಟಪಡಲೇಬೇಕಾಗುತ್ತದೆ ರಾಮ. ಕೆಲವೊಮ್ಮೆ ನಮ್ಮ ಪ್ರಾಣವನ್ನು ಲೆಕ್ಕಿಸದೆ ಇನ್ನೊಬ್ಬರನ್ನು ಕಾಪಾಡಬೇಕಾಗುತ್ತದೆ.
ಕಾಪಾಡುವುದು ಎಂದರೆ ಯುದ್ಧ ಮಾಡಿದ್ದಂತೆಯೇ ಅಮ್ಮ? ಕಾಪಾಡುವುದಕ್ಕೆ ಹೋದರೆ ಇಷ್ಟು ಸುಸ್ತಾಗುತ್ತದೆಯೇ?
ಇದೇನೋ ರಾಮ, ಇವತ್ ಪ್ರಶ್ನೆ ಮೇಲ್ ಪ್ರಶ್ನೆ ಕೇಳ್ತಿದ್ಯಾ?
ನನ್ನಲ್ಲಿ ಪ್ರಶ್ನೆ ಹುಟ್ಟುತ್ತಿದೆ ಚಿಕ್ಕಮ್ಮ. ನೀವು ಹೇಳಿ, ಕಾಪಾಡುವುದು ಎಂದರೆ ಯುದ್ಧ ಮಾಡಿದಂತೆಯೇ?
ಅಲ್ಲ ರಾಮ, ಕಾಪಾಡೋದು ಅಂದ್ರೆ ಕಾಯೋದು, ಕಷ್ಟದಲ್ಲಿದ್ದವ್ರಿಗೆ ಸಹಾಯ ಮಾಡೋದು, ನಮ್ಮನ್ನೇ ನಂಬಿ ಬಂದವ್ರಿಗೆ ಶ್ರೀರಕ್ಷೆಯಾಗಿ ನಿಲ್ಲೋದು. ಕಾಪಾಡೋದು ಅಂದ್ರೆ ಧೈರ್ಯ ತುಂಬೋದು ರಾಮ.
ಹೌದೇ?
ಹೌದು.
ಹಾ ಅಮ್ಮ, ಮತ್ತೊಂದು ಮಾತು ಕೇಳಬೇಕಾಗಿತ್ತು ನಿಮಗೆ.
ಮತ್ತೇನು ಸಂಶಯವಿದೆ ಮಗನೇ?
ಅದು ಸಾವು ಅಂದರೇನಮ್ಮ?
Udho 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 Renuka Yellamma Shri Renuka Yellamma.